ನೋಡಿರಿ ದರ್ಶನ ಪ್ರಕರಣ ಏನು ಇದು ಹೊಸದಲ್ಲ ಮೊದಲೇ ಹಿಡಿದು ಅದೇನಾಗ್ತಾರಲ್ಲ ಆ ವ್ಯಕ್ತಿನೇ ಹಂಗೆ ಅದ ಅದೆಲ್ಲ ಇತಿಹಾಸ ನೀನು ಎಲ್ಲ ಅನೇಕ ಮಾಧ್ಯಮಗಳು ತೋರಿಸೋದಲ್ಲ ಇದು ಯಾವುದೇ ಮುಲಾಜಿಲ್ಲಾರದೆ ತನಿಖೆ ಮಾಡಿದ್ರು ಕೆಲವೊಂದು ಮಂತ್ರಿಗಳೊಡ ಭಾಳ ಕ್ಲೋಸ್ ಅದಾಳ ಅವರು ಫೋನ್ ಮಾಡಿ ಎಷ್ಟೊ ಫೋನ್ ಮಾಡಿದ್ರು ಆದರೆ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಯಾವುದೂ ಮುಲಾಜಿಲ್ಲಾರದೇ ಅವರು ಗಟ್ಟಿಯಾಗಿ ಮಾಡಿದ್ದಾರೆ ಆದರೆ ಸಾಮಿಯಾನ ಹಾಕೋದು ಇದು ಭಾಳ ಅಕ್ಷಮ ಒಂದು ಅಪರಾಧ ಯಾಕಂದರೆ ಯಾವ ಕಲ್ಪ್ರಿಟ್ ಅದನ್ನು ಅದರ ಯಾವ ಭಾಗ್ಯ ಅದು ಗುರ್ತಾಗ್ಬೇಕಲ್ಲ ಇವರು ಅವನು ಮುಚ್ಚಿ ಒಳಗೆ ಕುಂಡಿಸ್ಕೊಂಡು ಅವ್ನ ಕಡೆಯಿಂದ ಸಾಕ್ಷಿ ತಗೋದು ಅವನ ಕಡೆಯಿಂದ ಹೇಳಿಕೆ ತಗೋದು ಮತ್ತು ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಏನಾದರೂ ಸರ್ಕಾರ ಮಾಡಿದ್ರೆ ಇದು ಭಾಳ ದೊಡ್ಡ ಗಂಭೀರವಾದಂಥ ಇದು ಆಗ್ತದೆ ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಈಗಾಗಲೇ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ ಎಲ್ಲಿ ಬೇಕಾದಲ್ಲಿ ಕೊಲೆ ಇದ್ದಾವೆ ಎಲ್ಲಿ ಬೇಕಾದಲ್ಲಿ ಜನರ ಮೇಲೆ ಚಾಕು ಚೂರಿ ಇರಿತಾಗ್ತಾಯಿದೆ ದೇಶ ವಿರೋಧಿ ಘೋಷಣೆಗಳು ಕೂಗ್ತಾ ಇವೆ ಒಂದು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೂ ಉಳಿದಲ್ಲ ಅದಕ್ಕೆ ನಾವು ವಿಧಾನಸಭೆಯಲ್ಲಿ ಹೇಳಿದೆ ಪರಮೇಶ್ವರವರೇ ನಿಮ್ಗೆ ಆಗದಿದ್ದರೆ ಬೇರೆ ಯಾವುದ್ರ ಖಾತೆ ತಗೊಳಿ ಗೃಹ ಸ್ವಲ್ಪ ಯಾವ ಗಟ್ಟಿದ್ದವನ್ನ ಕೊಡಿರಿ ನೀವು ಒಳ್ಳೆ ಸುಸಂಸ್ಕೃತರಿದ್ದೀರಿ ನಿಮಗೆ ಭಾಳ ಒಳ್ಳೆಯ ಹುದ್ದೆ ಕೊಡಬೇಕಾಗಿತ್ತು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ದಲಿತ ಮುಖಂಡರು ಮತ್ತು ಸುಸಂಸ್ಕೃತ ಒಬ್ಬ ನಾಯಕರು ನಾವೊಬ್ಬ ವೈಯಕ್ತಿಕವಾಗಿ ಪರಮೇಶ್ವರ ಬಗ್ಗೆ ಗೌರವ ಇತ್ತು ಆದರೆ ಈ ಇಲಾಖೆ ಅವರಿಗೆ ಸೂಟ್ ಆಗೋದಿಲ್ಲ ಪಾಪ ಅವ್ರನ್ನ ಬಲಿಪೂಷ ಮಾಡಾಕತ್ತಾರೆ ಸಿದ್ದರಾಮಯ್ಯ ಮತ್ತು ಇವರು ಡಿ ಕೆ ಶಿವಕುಮಾರ್ ಒಬ್ಬ ದಲಿತ ಮುಖ್ಯಮಂತ್ರಿ ಆಗುವ ಅರ್ಹತೆ ಇದ್ದಂಥ ಒಬ್ಬ ವ್ಯಕ್ತಿನ ಇವತ್ತು ಉದ್ದೇಶಪೂರ್ವಕವಾಗಿ ಆ ದಲಿತರು ಒಬ್ಬ ಮುಖ್ಯಮಂತ್ರಿ ಆಗೋಣ ತಪ್ಪಿಸ್ಲಿಕ್ಕೆ ಈ ರೀತಿ ಅವರನ್ನು ಗೃಹ ಮಂತ್ರಿ ಮಾಡಿ ಅವ್ರನ್ನ ಅವರ ಏನು ಸೀನಿಯಾರಿಟಿ ಇದೆ ಅವರು ಅವರು ಒಂದು ಕಡೆ ಹೇಳಿದರು ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥ ವ್ಯಕ್ತಿನ ಇವತ್ತು ಏನು ಮಾಡ್ತಾ ಮಾಡ್ತಾಯಿದ್ರೆ ಪರಮೇಶ್ವರ ಪರಮೇಶ್ವರವ್ರಿಗೆ ನಾನು ವೈಯಕ್ತಿಕ ಅವ್ರ ವಿನಂತಿ ನೀವು ರಾಜೀನಾಮೆ ಕೊಟ್ಟುಬಿಟ್ಟು ನಿಮ್ಮ ನೀವು ಇರ್ಲಾರ್ದೇ ಸರ್ಕಾರ ಹೆಂಗೆ ನಡೆಸೋದು ನಮ್ಮ ದಲಿತರು ಇಂಥ ಒಬ್ಬ ಸೀನಿಯರ್ ರೀ ಡಿ ಕೆ ಶಿವಕುಮಾರ್ ಬಳಿ ಯಾವ್ಯಾವ ಇಲಾಖೆ ರೀ ಸಂಪನ್ಮೂಲ ಬೆಂಗಳೂರು ನಬರ ನಗರಾಭಿವೃದ್ಧಿ ಬೆಂಗಳೂರು ಇನ್ಚಾರ್ಜ್ ಎಲ್ಲ ತಿನ್ನು ಎಲ್ಲ ಡಿ ಕೆ ಶಿವಕುಮಾರ ದಿನ ರಾಜ್ಯದಾಗುವ ಅಶಾಂತಿ ಕ್ಷೋಭೆಗೆ ಪಾಪ ಒಬ್ಬ ದಲಿತ ಸಚಿವ ಬಲಿ ಆಗ್ಲಕ್ಕ ಅದಕ್ಕೆ ಸಿದ್ಧ ನಾವು ಕೊಡಿರಿ ಅವ್ರಿಗೆ ನೀರಾವರಿ ಕೊಡಿರಿ ಪರಮೇಶ್ವರ ಅವರಿಗೆ ಬೆಳಗಾವ್ ಇನ್ಚಾರ್ಜ್ ಇದು ಬೆಂಗಳೂರು ಇನ್ಚಾರ್ಜ್ ಕೊಡಿರಿ ಬೆಂಗಳೂರು ನಗರಾಭಿವೃದ್ಧಿ ಒಳಗೆ ಇವತ್ತ ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಲಂಚ್ ನಡೆದ ಸ್ಕ್ವೇರ್ ಫೀಟ್ ಮ್ಯಾಗೆ ಒಂದೈತಿ ಇವತ್ತು ನಮ್ಮ ಫಾರ್ಟಿ ಪರ್ಸೆಂಟ್ ಬಿ ಜೆ ಪಿ ಅಂತ ಹೇಳ್ತಿದ್ರು ಒಂದು ಎನೆಯ ಆಗ್ಬೇಕಾದ್ರೆ ಒಂದು ಬಿ ಎದಾಗ ಇದು ಆಗ್ಬೇಕಾದ್ರೆ ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಬೇಕು ಯಾರೋ ನಿನ್ನೆ ನಮ್ಮ ಒಬ್ಬ ಹೇಳ ಸಿದ್ದರಾಮಯ್ಯವ್ರದ್ದು ಇವರು ಡಿ ಕೆ ಶಿವಕುಮಾರ್ ರೇಟ್ ಭಾಳ ಐತೈತಲ್ಲ ನಮ್ಮ ಮುನಿರಾಜೋ ಯಾರು ನಮ್ಮ ಬೆಂಗಳೂರು ಎಮ್ ಎಲ್ ಎ ಒಂದು ರೂಪಾಯಿ ಇದು ಒಂದು ಫೋಟಿ ಎಪ್ಪತ್ತೈದು ರೂಪಾಯಿ ಲೆಕ್ಕ ಹಾಕ್ರಿ ನೀವು ಎಷ್ಟು ಲಕ್ಷ ಕೋಟಿ ರೂಪಾಯಿ ಇವರು ಭ್ರಷ್ಟಾಚಾರ ಬೆಂಗ್ಳೂರಿನಾಗ ಮಾಡ ಅದಕ್ಕೆ ಭ್ರಷ್ಟಾಚಾರ ಅಂತರೂ ಅದೇನಕ್ಕೆ ಅನ್ಕಂಟ್ರೋಲ್ ಆಗಿತ್ತು ಡೆವಲಪ್ಮೆಂಟ್ ಇಲ್ಲ ಕಾನೂನು ಸುವ್ಯವಸ್ಥೆ ಇಲ್ಲ ಸಿದ್ದರಾಮಯ್ಯನವರು ಏನಾದರೂ ಒಂದು ಬೇಜವಾಬ್ದಾರಿ ಹೇಳಿಕೆ ಕೊಡ್ಬೇಕು ಅವರು ಆಟಾಡ್ತಾರೆ